ಸ್ನೇಹಿತರೆ, ಜೀವನವೆಂದರೆ ಒಂದು ಅದ್ಭುತ ಕತೆ. ಈ ಕಥೆಯಲ್ಲಿ ನಾವು ಎಷ್ಟೇ ಚಿಕ್ಕವರಾಗಿದ್ದರೂ, ಎಷ್ಟೇ ದುರ್ಬಲರಾಗಿದ್ದರೂ, ಹೃದಯದಲ್ಲಿ ಧೈರ್ಯ ಇದ್ದರೆ, ಕನಸಿನ ಹಿಂದೆ ಶ್ರಮ ಇದ್ದರೆ ಬದುಕಿನಲ್ಲಿ ದೊಡ್ಡ ಅದ್ಭುತಗಳನ್ನು ಸಾಧಿಸಬಹುದು ಎಂಬುದನ್ನು ತಿಳಿಸುತ್ತದೆ. ಈ ದಿನದ ಸುಂದರವಾದ ಕತೆ ಹಕ್ಕಿಯ ಕನಸು, ಕಾಡಿನ ಪಾಠ. ಇವು ಕೇವಲ ಒಂದು ಹಕ್ಕಿಯ ಕಥೆಯಲ್ಲ, ಚಿಕ್ಕ ಕನಸಿನ ಹಾದಿಯಲ್ಲಿ ನಡೆದು ದೊಡ್ಡ ಪಾಠ ಕಲಿಸಿದ ಕತೆ. ದುರ್ಬಲ ಎನಿಸಿಕೊಂಡರೂ ಎಲ್ಲರ ಪ್ರಾಣ ಉಳಿಸಿದ ಧೈರ್ಯದ ಕತೆ. ಈ ಕತೆ ನಮಗೆ ಹೇಳುವುದು, ದೇಹದ ಬಲಕ್ಕಿಂತ ಹೃದಯದ ಬಲ ದೊಡ್ಡದು. ನಗುವವರ ಮುಂದೆ ಶ್ರಮಿಸಬೇಕು. ಕನಸು ದೊಡ್ಡದಾದರೆ ಜೀವನದ ಅರ್ಥ ದೊಡ್ಡದು. ಬನ್ನಿ ಕೇಳೋಣ ಚಿಕ್ಕ ಹಕ್ಕಿಯ ದೊಡ್ಡ ಕನಸಿನ ಕಥೆ.